Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗು ಒಂದು ರ್ಯಾಂಡಮ್ ವ್ಲಾಗ್ ಅಂತ ಹೇಳ್ಬೋದು. ಹಾಗೆ ಇತ್ತೀಚೆಗೆ ಸುಮಾರು ಜನ ತುಂಬ ನೆಗೆಟಿವ್ ಥಾಟ್ಸು ನಮ್ಮ ಮೈಂಡಿಗೆ ಬರುತ್ತೆ, ಹಾಗೆ ತುಂಬಾ ಕೆಟ್ಟ ಆಲೋಚನೆಗಳನ್ನು ಮಾಡ್ತಾ ಇರ್ತೀವಿ. ಇದರಿಂದ ನಾವು ಯಾವ ರೀತಿ ಹೊರಬರಬೇಕು ಅಂತ ಕಮೆಂಟ್ ಮೂಲಕ ನನಗೆ ಕೇಳಿದರು. ಹಾಗಾಗಿ ವ್ಲಾಗ್ ಜೊತೆ ಜೊತೆಗೇ ಕೆಟ್ಟ ಆಲೋಚನೆಗಳಿಂದ ನಾವು ಯಾವ ರೀತಿ ಹೊರಬರ್ಬೋದು ಅನ್ನೋದನ್ನು, ಅಂದರೆ ಒಂದು ಮೋಟಿವೇಶ್ನಲ್ ಟಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಇವತ್ತು ಭಾನುವಾರ, ಸ್ವಲ್ಪ ವೆದರ್ ತುಂಬಾ ಕೂಲಾಗಿತ್ತು. ಹಾಗಾಗಿ ತಡವಾಗಿ ಎದ್ದರೂ ಕೂಡ ವಾಕಿಂಗ್ ಹೋಗಿ ಬರೋಣ ಅಂತ ನಾನು ನನ್ನ ಹಸ್ಬೆಂಡ್ ಬಂದಿದ್ವಿ. ಇಲ್ಲಿ ಒಂದು ತೋಟದಲ್ಲಿ 5 ನವಿಲುಗಳು ಒಟ್ಟಿಗೆ ಸೇರಿಕೊಂಡು, ಬೆಳಗಿನ ಜಾವ ವೆದರ್ ಬೇರೆ ಚೆನ್ನಾಗಿತ್ತಲ್ವ, ಅಲ್ಲೇನೋ ಮೇಯ್ತಾ ಇತ್ತು. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಆ ಒಂದು ಕ್ಲಿಪ್ಪಿಂಗನ್ನು ತಗೊಂಡೆ. ಮಳೆ ಅಂತೂ ಒಂದು ವಾರದಿಂದ ಬಿಟ್ಟು ಬಿಡ್ದಂಗೆ ಬೀಳ್ತಾ ಇದೆ. ಇಂಥ ವೆದರಲ್ಲಿ ವಾಕಿಂಗ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ, ಮೈಂಡ್ ಒಂಥರ ರಿಫ್ರೆಶ್ ಆಗುತ್ತೆ ಅಂತ ಹೇಳ್ಬೋದು. ಇವತ್ತು ಸ್ಕೂಲು ಹಾಗೆ ಆಫೀಸು ಯಾವುದೂ ಇಲ್ಲದೆ ಇರೋ ಕಾರಣ ನಿಧಾನವಾಗಿ ಎದ್ದು ಅಡುಗೆ ತಿಂಡಿಗಳನ್ನೆಲ್ಲ ನಿಧಾನವಾಗಿ ಮಾಡ್ಕೋಬೋದು. ಸೊ ವಾಕಿಂಗೆಲ್ಲ ಮುಗಿಸ್ಕೊಂಡೋಗಿ ಇವಾಗ ತಿಂಡಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಎಗ್ ಬುರ್ಜಿ ಮಾಡಿದ್ದೀನಿ. ಈ ಮೊಟ್ಟೆ ಪಲ್ಯಕ್ಕೆ ಜಾಸ್ತಿ ಈರುಳ್ಳಿ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಹೆಸ್ರು ಕಾಳನ್ನು ಕೂಡ ಸೇರಿಸ್ತಾರೆ. ನಾನಿವತ್ತು ಬರೀ ಮೊಟ್ಟೆ ಹಾಗೆ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿ ಎಗ್ ಬುರ್ಜಿಯನ್ನು ಮಾಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಮ್ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂಥ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ತುಂಬ ಜನಕ್ಕೆ ನಾವು ಮಾಡುವಂಥ ರೊಟ್ಟಿ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ಬೋದು. ಆದರೆ ನಮಗೆ ತಟ್ಟಿ ಮಾಡೋದು ರೊಟ್ಟಿಗಿಂತ ಈ ರೀತಿ ಹೆಂಚಿನ ಮೇಲೆ, ಅಂದರೆ ಬಿಸಿ ಹೆಂಚಿನ ಮೇಲೆ ಬಳಿಯೋ ಅಂಥ ರೊಟ್ಟಿನೇ ತುಂಬ ಇಷ್ಟ. ಈ ರೊಟ್ಟಿ ಮಾಡೋದಕ್ಕೆ 3 ಕಪ್ ಅಕ್ಕಿ ಹಿಟ್ಟನ್ನು ತೊಗೊಂಡ್ರೆ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೋಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ತೆಳುವಾಗೇ ಹಿಟ್ಟನ್ನು ಕಲಿಸ್ಕೋಬೇಕು, ಗಟ್ಟಿಯಾಗಿ ಕಲಿಸ್ಬಾರ್ದು. ಯಾಕಂದರೆ ಆ ಹೆಂಚು ಮೇಲೆ ಬಳಿಯುವಾಗ ಈಸಿಯಾಗಿ ಅದು ಫ್ಲೋ ಆಗಲಿ ಅನ್ನೋ ಕಾರಣಕ್ಕೆ. ಇನ್ನು ರೊಟ್ಟಿ ಹಿಟ್ಟನ್ನು ತೆಳುವಾಗಿ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ತುಂಬ ತೆಳುವಾಗೂ ಮಾಡಬಾರ್ದು. ಅಂದರೆ ದೋಸೆ ಹಿಟ್ಟು ಥರ ಎಲ್ಲ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ತುಂಬ ಮೆತ್ತ ಮೆತ್ತಗೆ ಬಂದ್ಬಿಡುತ್ತೆ. ಮೀಡಿಯಮ್ ಆಗಿ ಒಂದು ಸ್ವಲ್ಪ ತೆಳುವಾಗಿರೋ ರೀತಿ ಕಲಿಸ್ಕೊಂಡು ಅದನ್ನು ಹೆಂಚು ಮೇಲೆ ನಾವು ಬೆಳೆದಾಗ ತುಂಬ ಗರಿ ಗರಿಯಾಗೂ ಬರುತ್ತೆ, ಹಾಗೆ ಮೆತ್ತಗೂ ಕೂಡ ಬರುತ್ತೆ.
ಬಿಸಿಯಾಗಿ ಕಾದಿರೋಂಥ ಈ ಹೆಂಚಿನ ಮೇಲೆ.
ಈ ರೀತಿ ರೊಟ್ಟಿ ಬಳಿಯೋದು ತುಂಬ ಸುಲಭನಾ, ನಿಮಗೆ ಬಿಸಿ ತಗಲಲ್ವಾ ಕೈಗೆ ಅಂತ ಕೇಳ್ಬೋದು ನೀವು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಗುತ್ತೆ, ಬಟ್ ರೂಢಿ ಆಗ್ತಾ ಆಗ್ತಾ ಅದೇನು ನಿಮಗೆ ಮ್ಯಾಟರೇ ಆಗೋದಿಲ್ಲ. ಸ್ವಲ್ಪ ಬಿಸಿ ಆಗುತ್ತಷ್ಟೇ, ಅಷ್ಟೊಂದೇನು ಬಿಸಿ ಆಗೋದಿಲ್ಲ. ಬಿಸಿ ಆದರೆ ಈ ರೀತಿ ತಣ್ಣೀರಲ್ಲಿ ಕೈ ಅದ್ಕೊಂಡು ಅದ್ರ ಮೇಲೆ ಎಕ್ಸ್ಟ್ರಾ ಇರೋವಂಥ ಹಿಟ್ಟನ್ನೆಲ್ಲ ನೀವು ತೆಗಿಬೋದು. ಹೆಂಚಿನ ಮೇಲೆ ರೊಟ್ಟಿನ ಬಳದ ಮೇಲೆ ಅದ್ರ ಮೇಲೆ ಈ ರೀತಿ ನೀರು ಅಂದರೆ ತಣ್ಣೀರು ಹಾಕಿ ನೀಟಾಗಿ ಎಕ್ಸ್ಟ್ರಾ ಇರೋವಂಥ ಹಿಟ್ಟನ್ನೆಲ್ಲ ತೆಗೆದು ಮುಚ್ಚಿಟ್ಟು ಬೇಯಿಸಬೇಕು. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಮುಚ್ಚಿಟ್ಟು ಬೇಯಿಸಿದ್ರೆ ಈ ರೀತಿ ಸುತ್ತಲೂ ಗರಿಗರಿಯಾಗಿ ಮಧ್ಯದಲ್ಲಿ ಸ್ವಲ್ಪ ಮೆತ್ತಗಿರೋ ಅಂಥ ರೊಟ್ಟಿ ರೆಡಿ ಆಗುತ್ತೆ. ಉಲ್ಟನೂ ಕೂಡ ಅದನ್ನು ಬೇಯಿಸ್ಕೊಂಡು ನೀವು ಏನು ಪಲ್ಯ ಗೊಜ್ಜು ಮಾಡ್ಕೊಂಡಿರ್ತೀರೋ ಅದ್ರ ಜೊತೆ ತಿನ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೇ ಈ ರೊಟ್ಟಿ ಚೆಂದ. ನಾವಂತೂ ಭರ್ಜರಿ ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ವಿ. ಆಲ್ರೆಡಿ ಮಳೆ ಬರೋದಕ್ಕೆ ಶುರುವಾಯಿತು. ವೆದರಂತೂ ಒಂಥರ ಕೂಲಾಗಿ ತಂಪಾಗಿ ಇತ್ತು. ಎಲ್ಲೋ ಬೇರೆ ಕಡೆ ಊಟಿನೋ ಕೊಡೈಕೆನಾಲಲ್ಲೋ ಇದೀವೋ ಅನ್ನಿಸ್ತಾ ಇತ್ತು. ಅದರಲ್ಲೂ ನಾವಿರೋವಂತಹ ಏರಿಯಾ ಇವಾಗ ಇಂಪ್ರೂವ್ ಆಗ್ತಾ ಇರೋದ್ರಿಂದ ಅಲ್ಲಿ ಇಲ್ಲಿ ಸುತ್ತಲೂ ಹಸಿರು ಗಿಡ ಮರಗಳಿರೋದ್ರಿಂದ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಚಳಿ ಚಳಿಯಾಗಿರೋವಂಥ ಈ ವೆದರ್ಗೆ ಬಿಸಿ ಬಿಸಿಯಾಗಿರೋವಂಥ ಟೀನೋ ಕಾಫಿನೋ ಮಾಡಿಕೊಂಡು ವೆದರ್ನ ಎಂಜಾಯ್ ಮಾಡಿದ್ರೆ ಅದಕ್ಕಿಂತ ಬೇರೆ ಸ್ವರ್ಗ ಇಲ್ಲ ಅಂತ ಅನಿಸುತ್ತೆ. ಇನ್ನು ಇವಾಗ ಸಂಜೆ ಆಗಿದೆ. ಸಂಜೆ ಸ್ವಲ್ಪ ತರಕಾರಿನೆಲ್ಲ ತೊಗೊಂಡು ಬಂದಿದ್ರು ನನ್ನ ಹಸ್ಬೆಂಡು. ಹಾಗಾಗಿ ತರಕಾರಿಗಳನ್ನು ಬಿಡಿಸ್ಕೊಳ್ತಾ ನಾಳೆಯಿಂದ ನನ್ನ ಮಗನಿಗೆ ಟೆಸ್ಟ್ ಶುರುವಾಗ್ತಾ ಇದೆ, ಹಾಗಾಗಿ ಅವನಿಗೆ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳನ್ನ ಎಷ್ಟೇ ದುಡ್ಡು ಕೊಟ್ಟು ಒಳ್ಳೆಯ ಸ್ಕೂಲ್ಗೆ ಅಥವಾ ಟ್ಯೂಷನ್ಗೆ ಸೇರಿಸಿದ್ರು ಕೂಡ ಪೇರೆಂಟ್ಸ್ ಆಗಿ ನಿಮ್ಮ ಜವಾಬ್ದಾರಿ ಅನ್ನೋದು ಕೂಡ ತುಂಬಾ ಇರುತ್ತೆ. ನೀವು ಮಕ್ಕಳೇನು ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರಾ ಇಲ್ವಾ ಅಂತ ಸ್ವಲ್ಪನಾದರೂ ಅವ್ರ ಬಗ್ಗೆ ಕಾಳಜಿಯನ್ನು ತೋರಿಸೋದು ಬಹಳನೇ ಮುಖ್ಯ. ಹಾಗಂತ ಯಾವಾಗ್ಲೂ ಅವ್ರಿಗೆ ಓದ್ಕೊಳ್ಳಿ ಅಥವಾ ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಹೇಳೋದಕ್ಕಿಂತ ನಿಮಗೆ ಸಮಯ ಸಿಕ್ಕಿದಾಗ ಅವ್ರ ಜೊತೆ ಕೂತ್ಕೊಂಡು ಮಾತಾಡೋವಂಥದ್ದು, ಅವ್ರ ಜೊತೆ ಆಟ ಆಡೋವಂಥದ್ದು, ಅಥವಾ ಅವ್ರಿಗೆ ಸ್ಕೂಲಲ್ಲಿ ಏನು ಮಾಡಿಸ್ತಾ ಇದ್ದಾರೆ, ನಿನ್ನ ಡೈರಿ ಎಲ್ಲ ಕರೆಕ್ಟಾಗಿ ಬರ್ಕೊಂಡು ಬರ್ತಾ ಇದೆಯಾ, ಎಲ್ಲ ಹೋಮ್ವರ್ಕ್ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದೆಯಾ ಅಂತ ಕೇಳಿದ್ರೆ ಸಾಕು. ಮಕ್ಕಳನ್ನು ಎಲ್ಲರಿಗಿಂತ ಚೆನ್ನಾಗಿ ಓದಿಸೋವಂಥ ಟಾಪ್ ಸ್ಟೂಡೆಂಟ್ ಮಾಡದೇ ಇದ್ದರೂ ಪರವಾಗಿಲ್ಲ, ಅವ್ರನ್ನ ಒಳ್ಳೆಯ ವ್ಯಕ್ತಿಗಳನ್ನಾಗಿ ರೂಪಿಸೋವಂಥ ಕರ್ತವ್ಯ ನಮ್ಮದು.
ಇನ್ನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ವಾ, ಕೆಟ್ಟ ಆಲೋಚನೆಗಳಿಂದ ಹೊರಬರೋದು ಹೇಗೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು. ನನಗೂ ಕೂಡ ಕೆಲವು ದಿನಗಳ ಹಿಂದೆ ಈ ರೀತಿಯಾದಂಥ ಕೆಟ್ಟ ಆಲೋಚನೆಗಳು ತುಂಬಾ ಕಾಡ್ತಾ ಇತ್ತು. ಕೆಟ್ಟ ಆಲೋಚನೆಗಳು ಅಥವಾ ನೆಗೆಟಿವ್ ಥಾಟ್ಸ್ ಅಂದರೆ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದಲ್ಲ. ನಾವೆಷ್ಟೇ ಸಲ ಈ ರೀತಿ ನೆಗೆಟಿವ್ ಆಗಿ ನಾವು ಥಿಂಕ್ ಮಾಡಬಾರ್ದು ಅಂತ ಅಂದ್ಕೊಂಡ್ರೂ ಕೂಡ ಪದೇ ಪದೇ ಕೆಟ್ಟ ಆಲೋಚನೆಗಳು ನಮ್ಮ ಮನಸ್ಸಿಗೆ ಬರ್ತಾ ಇರುತ್ತೆ. ಅಂದರೆ ಒಂಥರ ಭಯ ಭಯ ಆಗುವಂಥದ್ದು, ನನಗೇನಾದರೂ ಆಗ್ಬಿಡುತ್ತೇನೋ, ನನ್ನ ಮಕ್ಕಳಿಗೆ ಅಥವಾ ನನ್ನ ಗಂಡಂಗೆ ಏನಾದರೂ ಆಗ್ಬಿಡುತ್ತೇನೋ. ಇನ್ನೂ ಜಾಸ್ತಿ ಹೇಳಬೇಕು ಅಂತಂದರೆ ಸಾವಿನ ಭಯನೂ ಕೂಡ ತುಂಬ ಜನಕ್ಕೆ ಕಾಡುತ್ತೆ. ಒಂಥರ ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ತುಂಬಾ ಗಾಬರಿ ಆಗೋದು, ಆತಂಕ ಪಟ್ಕೊಳ್ಳೋದು, ಭಯ ಆಗೋದು, ಇದೊಂಥರ ಮಾನಸಿಕ ಕಾಯಿಲೆ ಅಂತ ಹೇಳ್ಬೋದು. ಈ ರೀತಿ ಯಾಕಾಗತ್ತೆ, ಇದರಿಂದ ಹೊರಬರೋದು ಹೇಗೆ, ಹಾಗೆ ಮುಂದಕ್ಕೆ ಮತ್ತೆ ಈ ರೀತಿ ಆಲೋಚನೆಗಳು ಬರದೇ ಇರೋ ರೀತಿ ತಡೆಯೋದು ಹೇಗೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಇತ್ತೀಚೆಗೆ ಈ ಆ್ಯಂಗ್ಸೈಟಿ ಪ್ರಾಬ್ಲಮ್ಸ್ ತುಂಬಾ ಯುವಕರಲ್ಲಿ ಹಾಗೆ ಒಂದು 45 ಇಯರ್ಸ್ವರೆಗೂ ಕೂಡ ತುಂಬ ಜನಕ್ಕೆ ಇದು ಕಾಡ್ತಾ ಇದೆ. ಯಾಕೆ ಈ ರೀತಿ ಕೆಟ್ಟ ಯೋಚನೆಗಳು ಅಥವಾ ನೆಗೆಟಿವ್ ಥಾಟ್ಸು ನಮ್ಮ ಮೈಂಡಿಗೆ ಬರುತ್ತೆ ಅಂತ ಹೇಳೋದಾದರೆ, ಒಂದು ಚೈಲ್ಡ್ಹುಡ್ ಟ್ರಾಮಾ ಅಂತಂದರೆ ಚಿಕ್ಕ ವಯಸ್ಸಿನಲ್ಲಿ ಏನಾದರೂ ಆಗಿರುವಂತಹ ಆಘಾತಗಳು, ಅಥವಾ ರೀಸೆಂಟಾಗಿ ನಿಮ್ಮ ಜೀವನದಲ್ಲಿ ಯಾರನ್ನೋ ಕಳ್ಕೊಂಡಿರ್ತೀರಾ, ಅಥವಾ TV, social ಮೀಡಿಯಾಗಳಲ್ಲಿ ಜಾಸ್ತಿ ಈ ರೀತಿಯಾದಂತಹ ಸೀನ್ಗಳನ್ನು ನೋಡಿದಾಗೂ ಕೂಡ ನಿಮಗೆ ಆತಂಕ ಅನ್ನೋದು ಹೆಚ್ಚಾಗ್ಬೋದು. ಇನ್ನು ಟೀನೇಜಲ್ಲಿ ಈ ರೀತಿಯಾದಂಥ ಆ್ಯಂಗ್ಸೈಟಿ ಪ್ರಾಬ್ಲಮ್ಸ್ಗಳು ಬರ್ತಾ ಇದೆ ಅಂತಂದರೆ ಲವ್ ಫೇಲ್ಯೂರ್ ಅಥವಾ ಬ್ರೇಕಪ್ಸ್ ಆಗಿರ್ಬೋದು, ಅಥವಾ ಅಪ್ಪ ಅಮ್ಮನ ಡಿವೋರ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ಅವರ ಮನಸ್ಸಿನ ಮೇಲೆ ದುಷ್ಪರಿಣಾಮಗಳನ್ನು ಬೀರುತ್ತೆ. ಆ್ಯಂಗ್ಸೈಟಿ ಪ್ರಾಬ್ಲಮ್ಗೆ ಇದು ಕೂಡ ಒಂದು ಕಾರಣ. ರೀಸೆಂಟಾಗಿ ನನಗೂ ಕೂಡ ಇದು ಸ್ವಲ್ಪ ಆತಂಕ ಹಾಗೆ ಆ್ಯಂಗ್ಸೈಟಿ ಆಗಿತ್ತು ಒಂದೆರಡು ವರ್ಷದ ಹಿಂದೆ. ಯಾಕೆ ಅಂತ ಅಂದರೆ ನಾವು ಆವಾಗ ತಾನೇ ಚಿಕ್ಕಬಳ್ಳಾಪುರದಿಂದ ಹೊಸದಾಗಿ ಮನೆ ಕಟ್ಕೊಂಡು ಬೆಂಗಳೂರಿಗೆ ಬಂದ್ವಿ. ವಾತಾವರಣ ಹೊಸದಾಗಿತ್ತು, ಹೊರಗಡೆ ಎಲ್ಲೂ ಹೋಗಿ ನಾನು ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ. ಅದೇ ಟೈಮಲ್ಲಿ ನನ್ನ ಯೂಟ್ಯೂಬ್ ಕೂಡ ಸ್ವಲ್ಪ ಸ್ಲೋ ಆಗಿತ್ತು, ಕರೆಕ್ಟಾಗಿ ವಿಡಿಯೋ ಮಾಡೋದಕ್ಕಾಗ್ತಾ ಇರಲಿಲ್ಲ, ಹಾಗೆ ಹಾಕಿದ ವಿಡಿಯೋಗಳು ಸರಿಯಾಗಿ ವ್ಯೂಸ್ ಕಾಣ್ತಾ ಇರಲಿಲ್ಲ, ಒಳ್ಳೆ ರೆವೆನ್ಯೂ ಕೂಡ ಬರ್ತಾ ಇರಲಿಲ್ಲ. ಅದೇ ಟೈಮಲ್ಲಿ ನಮ್ಮ ಮಾವನವರು ತೀರ್ಕೊತಾರೆ. ಹಾಗೆ ಅವ್ರು ತೀರ್ಕೊಂಡಿದ್ದು ಹಿಂದೆ ಮುಂದೆನೇ ಸುಮಾರು ಜನ ನಮಗೆ ತುಂಬಾ ಬೇಕಾದವರು, ಅಂದರೆ ತುಂಬ ಹತ್ತಿರದಿಂದ ನೋಡಿರೋರು ಒಂದು 3 ಜನ ಸೂಸೈಡ್ ಮಾಡ್ಕೊಂಡು ತೀರ್ಕೊಂಡ್ರು. ಜೊತೆಗೆ ಇನ್ನೊಬ್ಬರು ತುಂಬ ಚಿಕ್ಕ ವಯಸ್ಸಲ್ಲೇ, ಅಂದರೆ ಒಂದು LKG UKG ಅನಿಸುತ್ತೆ ಅವ್ರ ಮಗಳು, ಅಂತಹ ಚಿಕ್ಕ ಮಗು ಇರೋವಂಥವ್ರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಇದೆಲ್ಲ ಒಂದು 2-3 ತಿಂಗಳಲ್ಲಿ ನಡೆದಂಥ ಘಟನೆಗಳು ತುಂಬಾ ಮನಸ್ಸಿಗೆ ಒಂಥರ ಆಘಾತವನ್ನು ಉಂಟು ಮಾಡಿತ್ತು. ಎಲ್ಲಿ ನೋಡಿದ್ರೂ ಸಾವಿನ ಸುದ್ದಿಗಳು, ಯಾವುದಾದ್ರೂ ಒಂದು ಫೋನ್ ಬಂದರೆ ಏನು ಕೆಟ್ಟ ಸುದ್ದಿ ಬರುತ್ತೋ ಅಂತ ನಾನು ಯೋಚನೆ ಮಾಡೋ ರೀತಿ ಆಗೋಗಿತ್ತು. ಅಂದರೆ ಇವಾಗ ಯಾವ ರೀತಿ ಅಂತಂದರೆ, ಸ್ನಾನಕ್ಕೆ ಹೋದರೆ ಸ್ನಾನ ಮಾಡ್ಕೊಳ್ತಾ ಇದ್ದೀನಿ, ಇವಾಗ ಏನಾದರೂ ಆಗಿಬಿಟ್ರೆ, ಅಥವಾ ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗಿದ್ದಾರೆ ಬರುವಾಗ ಏನಾದರೂ ಆಗಿಬಿಟ್ರೆ, ಈ ರೀತಿ ಎಲ್ಲ ಆಲೋಚನೆಗಳು ಬರ್ತಾಯಿತ್ತು. ಯಾವಾಗಲೂ ಒಂಥರ ಏನು ಮಾಡೋದಕ್ಕೂ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ. ತುಂಬಾ ಒಂಥರ ಮಂಕಾಗೋಗಿದ್ದೆ. ಹಾಗೆ ಪದೇ ಪದೇ ಏನೇನೋ ನೆನಪಿಸ್ಕೊಂಡು ಅಳೋದು ಈ ರೀತಿ ಎಲ್ಲ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನನ್ನ ಹಸ್ಬೆಂಡ್ಗೂ ಕೂಡ ಸ್ವಲ್ಪ ಕೆಲಸ ಜಾಸ್ತಿನೇ ಇದ್ದಿದ್ದರಿಂದ ಅವರು ಕೂಡ ನನಗೆ ಸರಿಯಾಗಿ ಟೈಮ್ ಕೊಡೋದಕ್ಕಾಗ್ತಾ ಇರಲಿಲ್ಲ. ಅವಾಗವಾಗ ಊರಿಗೆ ಹೋಗಿ ಬರಬೇಕಾಗಿತ್ತು. ಹಾಗೆ ಕೆಲಸನೂ ಕೂಡ ಸ್ವಲ್ಪ ದೂರದಲ್ಲೇ ಇದ್ದಿದ್ದರಿಂದ ಬೆಳಗ್ಗೆ ಬೇಗನೆ ಹೋದರೆ ಸಂಜೆ ಬರೋಷ್ಟರಲ್ಲಿ 8-9 ಗಂಟೆ ಆಗ್ತಾಯಿತ್ತು. ಬಂದವರು ಊಟ ಮಾಡ್ಕೊಂಡು ಮಲ್ಕೊಳೋದು ಇದೇ ಆಗೋಗಿತ್ತು. ನನಗೇನು ಹೇಳ್ಕೊಳ್ಳೋದಕ್ಕಾಗ್ತಾ ಇರಲಿಲ್ಲ. ಈ ರೀತಿ ಆಗಿದ್ದಾಗ ಅದರಿಂದ ಹೇಗೆ ನಾನು ಹೊರಬಂದೆ ಅಂತಂದರೆ, ನಿಮಗೂ ಕೂಡ ಈ ರೀತಿ ಎಲ್ಲ ಆಗ್ತಾಯಿದೆ ಅಂತಂದರೆ ನಿಮ್ಮ ಮನಸ್ಸಿನಲ್ಲಿ ಏನಾಗ್ತಾಯಿದೆ, ಯಾಕೆ ನಿಮ್ಗೆ ಈ ರೀತಿ ಆತಂಕ ಆಗ್ತಾಯಿದೆ, ಭಯ ಆಗ್ತಾಯಿದೆ ಅನ್ನೋದನ್ನು ಖಂಡಿತವಾಗ್ಲೂ ನಿಮಗೆ ಯಾರು ತುಂಬ ಹತ್ತಿರದವ್ರು ಇರ್ತಾರೋ ಅವ್ರ ಹತ್ರ ಹೇಳ್ಕೊಳ್ಳಿ, ಮನಸ್ಸು ಬಿಚ್ಚಿ ಹೇಳ್ಕೊಳ್ಳಿ, ನಿಮ್ಗೆ ಏನಾಗ್ತಾಯಿದೆ ಅನ್ನೋದನ್ನು ಹೇಳ್ಕೊಳ್ಳಿ. ಇನ್ಫ್ಯಾಕ್ಟ್ ನನ್ನ ಕೇಸಲ್ಲಿ ನಾನು ಹೇಳ್ಕೊಡೋದಕ್ಕೆ ಮುಂಚೆನೇ ನನ್ನ ಹಸ್ಬೆಂಡೇ ಸ್ವಲ್ಪ ನಾನು ಯಾವ ರೀತಿ ಇದ್ದೆ ಅನ್ನೋದನ್ನು ನೋಡಿ ಅವರೇ ಕೇಳಿ ಏನಾಗ್ತಾಯಿದೆ ಅಂತ ಒಂದು ಸ್ವಲ್ಪ ದಿನ ರಜಾ ಹಾಕ್ತೀನಿ, ಒಂದು 3-4 ದಿವಸ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಇಮಿಡಿಯೇಟ್ ಒಂದು ಟ್ರಿಪ್ಪನ್ನು ಪ್ಲ್ಯಾನ್ ಮಾಡಿ ನಾವು ಹೊನ್ನಾವರದ ಕಡೆ, ಅಂದರೆ ಉಡುಪಿ ಹೊನ್ನಾವರ ಕಡೆ ಒಂದು ಟ್ರಿಪ್ ಹೋಗ್ಬಿಟ್ಟು ಬಂದ್ವಿ. ಆ ಟ್ರಿಪ್ ಹೋಗಿ ಬಂದ ಮೇಲೆ ಸ್ವಲ್ಪ ಲೈಫ್ ಸ್ಟೈಲಲ್ಲೂ ಕೂಡ ಚೇಂಜ್ ಮಾಡಿಕೊಂಡೆ. ಯಾವಾಗಲೂ ಬ್ಯುಸಿಯಾಗಿರೋ ರೀತಿ ನನ್ನನ್ನು ನಾನು ನೋಡಿಕೊಂಡೆ. ಹಾಗಾಗಿ ನಾನು ಆ ಒಂದು ಆ್ಯಂಗ್ಸೈಟಿ ಪ್ರಾಬ್ಲಮಿಂದ ಹೊರಬರೋದಕ್ಕಾಯಿತು. ಈ ಆ್ಯಂಗ್ಸೈಟಿ ಪ್ರಾಬ್ಲಮ್ ಅನ್ನೋದನ್ನು ಸ್ಟಾರ್ಟಿಂಗಲ್ಲೇ ನಾವು ನೋಡಿಕೊಂಡು ಕರೆಕ್ಟಾಗಿ ಅದನ್ನು ಯಾರ ಹತ್ರನಾದರೂ ಹೇಳಿಕೊಂಡು ಸರಿಪಡಿಸ್ಕೊಂಡ್ರೆ ಅದು ಒಂದು ಕಾಯಿಲೆನೇ ಅಲ್ಲ. ಆದರೆ ಅದನ್ನು ಜಾಸ್ತಿ ಆಗೋದಕ್ಕೆ ಬಿಟ್ಟರೆ ಅದು ಖಂಡಿತವಾಗ್ಲೂ ಒಂದು ದೊಡ್ಡ ಕಾಯಿಲೆ ಆಗಿ ಪರಿಣಮಿಸುತ್ತೆ. ಒಳ್ಳೆ ಆರೋಗ್ಯವಾಗಿರುವಂಥ ಊಟ ಮಾಡೋದು, ಜೊತೆಗೆ ಧ್ಯಾನ ಮಾಡೋದು, ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದು, ಅಥವಾ ನಿಮ್ಗೆ ಇಷ್ಟ ಆಗಿರೋರ ಜೊತೆ ಮಾತಾಡೋದು, ಒಳ್ಳೆ ಪುಸ್ತಕ ಓದೋದು, ದೇವರ ಪೂಜೆ ಮಾಡೋದು, ದೇವರ ನಾಮಗಳನ್ನು ಕೇಳೋದು, ಹಾಗೆ ನಿಮ್ಮನ್ನು ನೀವು ಯಾವಾಗಲೂ ಬ್ಯುಸಿಯಾಗಿಟ್ಕೊಳ್ಳೋದು. ಅಂದರೆ ಒಂದಲ್ಲ ಒಂದು ಕೆಲಸ ಕೂತ್ಕೊಂಡಾಗಲಿ, ನಿಂತ್ಕೊಂಡಾಗಲಿ, ಮಲ್ಕೊಂಡಾಗಲಿ ಮಾಡೋ ಅಂಥ ಕೆಲಸಗಳನ್ನು ಮಾಡ್ತಾ ಇದ್ದಾಗ ನಿಮಗೆ ಯಾವುದೇ ಕೆಟ್ಟ ಆಲೋಚನೆಗಳು ನಿಮ್ಮ ಮೈಂಡ್ ಒಳಗಡೆ ಬರೋದಿಲ್ಲ. ಏನೇ ಮಾಡಿದ್ರೂ ಕೂಡ ಮೈಂಡ್ ಕಂಟ್ರೋಲ್ ಆಗ್ತಾಯಿಲ್ಲ, ನೆಗೆಟಿವ್ ಥಾಟ್ಸ್ ಬರ್ತಾನೇ ಇದೆ ಅಂತಂದರೆ ನೀವು ಒಂದು ಸಲ ಖಂಡಿತವಾಗ್ಲೂ ನೀವು ಸೈಕಾಲಜಿಸ್ಟನ್ನು ಮೀಟ್ ಮಾಡಿ ಕೌನ್ಸ್ಲಿಂಗ್ ತೊಗೊಳ್ಳೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ತುಂಬ ಜನ ಇದನ್ನು ಒಂಥರ ಹೇಳ್ಕೊಳ್ಳೋದಕ್ಕೆ ಹಿಂಜರಿದು, ಅಂದರೆ ನನ್ನನ್ನೇನೋ ಹುಚ್ಚಿ ಅಂದ್ಕೊಂಡ್ಬಿಡ್ತಾರೆ ಅಥವಾ ನನ್ನನ್ನೇನೋ ಬೇರೆ ಥರ ತಿಳ್ಕೊತಾರೆ ಅಂತ ಬೇರೆಯವ್ರ ಹತ್ರ ಹೇಳ್ಕೊಳ್ದೆ ಅದು ಆ್ಯಂಗ್ಸೈಟಿ ಪ್ರಾಬ್ಲಮ್ ಜಾಸ್ತಿ ಆಗಿ ಎಷ್ಟೋ ಜನ ಸೂಸೈಡ್ ಕೂಡ ಅಟೆಂಪ್ಟ್ ಮಾಡಿದ್ದಾರೆ. ಹಾಗಾಗಿನೇ ಹೇಳ್ತಾ ಇರೋದು, ನಿಮಗೇನಾದರೂ ಈ ರೀತಿಯಾಗಿ ಕೆಟ್ಟ ಆಲೋಚನೆಗಳು ಪದೇ ಪದೇ ಬರ್ತಾ ಇದೆ ಅಂದರೆ ಆ ಆತಂಕ ಯಾವ ರೀತಿ ಆಗುತ್ತೆ ಅಂತಂದರೆ ಒಂಥರ ಎದೆ ಬಡಿತ ಜೋರಾಗೋದು, ಒಂಥರ ಸೆಕೆ ಆಗೋದು, ಉಸಿರು ಕಟ್ದಂಗೆ ಆಗೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಅದು ಆ್ಯಂಗ್ಸೈಟಿ ಜಾಸ್ತಿ ಆದಾಗ. ಹಾಗಾಗಿ ಏನು ಮುಚ್ಚುಮರೆ ಇಲ್ಲದೆ ನೀವು ಯಾರನ್ನ ತುಂಬ ನಂಬ್ತೀರಾ ಅಥವಾ ನಿಮಗೆ ಯಾರು ತುಂಬ ಕ್ಲೋಸ್ ಆಗಿದ್ದಾರೆ ಅವ್ರ ಹತ್ರ ಫೋನಲ್ಲಾದರೂ ಪರವಾಗಿಲ್ಲ ಅಥವಾ ಡೈರೆಕ್ಟಾಗಾದರೂ ಪರವಾಗಿಲ್ಲ, ಹೇಳ್ಕೊಂಡ್ರೆ ನಿಮ್ಮ ಮನಸ್ಸು ತುಂಬಾ ಹಗುರ ಆಗುತ್ತೆ. ಅಕಸ್ಮಾತ್ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತಂದರೆ ಒಂದು ಪೇಪರ್ ತೊಗೊಂಡು ಅದರಲ್ಲಿ ನಿಮ್ಗೆ ಏನು ಆಗ್ತಾಯಿದೆ ಅನ್ನೋದನ್ನು ಬರೆದ್ಬಿಟ್ಟು ಅದನ್ನು ಬೆಂಕಿಯಲ್ಲಿ ಸುಟ್ಟು ಹಾಕ್ಬಿಡಿ. ಇದರಿಂದನೂ ಕೂಡ ನಿಮ್ಮ ಮನಸ್ಸಿನ ಭಾರ ತುಂಬಾ ಕಡಿಮೆ ಆಗುತ್ತೆ.
ಹಾಗೆ ನಿಮ್ಮ ಜೀವನಕ್ಕೆ ಒಂದು ಟೈಮ್ ಟೇಬಲ್ ಅಂತ ಹಾಕ್ಕೊಳ್ಳಿ. ಅಂದರೆ ಬೆಳಗಿಂದ ಸಾಯಂಕಾಲದವರೆಗೂ ನಾನು ಏನೇನು ಕೆಲಸಗಳನ್ನು ಮಾಡಬೇಕು ಅಂತ ಆ ಟೈಮ್ ಟೇಬಲ್ ಪ್ರಕಾರ ಕೆಲಸಗಳನ್ನು ಮಾಡ್ಕೊತಾ ಹೋಗಿದಾಗ ಒಂದು ಚೆಕ್ ಲಿಸ್ಟ್ ರೆಡಿ ಮಾಡಿ, ಇವತ್ತಿನ ದಿವಸ ಇಷ್ಟು ಕೆಲಸಗಳನ್ನು ನಾನು ಮಾಡಿ ಮುಗಿಸ್ಬೇಕು, ಈ ರೀತಿ ಬ್ಯುಸಿಯಾಗಿರಬೇಕು ನನ್ನ ಲೈಫು ಅಥವಾ ನನ್ನ ದಿನ ಅನ್ನೋದನ್ನು ನೀವು ಮಾಡ್ಕೊಳ್ಳೋದ್ರಿಂದನೂ ಕೂಡ ನೀವು ಒಂದು ದಿನ ಪೂರ್ತಿಯಾಗಿ ಬ್ಯುಸಿಯಾಗಿರ್ಬೋದು. ರೀಸೆಂಟಾಗಿ ನನ್ನ ಜೀವನದಲ್ಲಿ ನಡೆದಂಥ ಒಂದು ಘಟನೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದಷ್ಟೇ ಅಲ್ಲದೆ ಚಿಕ್ಕ ವಯಸ್ಸಿಂದನೂ ಕೂಡ ತುಂಬಾ ಘಟನೆಗಳು ನಡೆದಿರುತ್ತೆ, ಎಲ್ಲರ ಜೀವನದಲ್ಲೂ ನಡೆದಿರುತ್ತೆ. ಅದೇ ರೀತಿಯಲ್ಲಿ ನನ್ನ ಜೀವನದಲ್ಲೂ ಕೂಡ ನಡೆದಿರುತ್ತೆ. ಅದನ್ನೆಲ್ಲ ಹೇಳ್ಕೊಳ್ಬೇಕು ಅಂತ ನನಗೆ ಅನಿಸಿಲ್ಲ, ಹಾಗಾಗಿ ನಾನು ಹೇಳ್ಕೊಂಡಿಲ್ಲ. ಅದನ್ನೆಲ್ಲ ಹೇಳ್ಕೊಂಡಾಗ ಕೆಲವರಿಗೆ ಅದು ಸಿಂಪತಿ ಅನ್ನಿಸ್ಬೋದು, ಅಥವಾ ಈ ರೀತಿ ಸಿಂಪತಿ ಕಾರ್ಡನ್ನ ಪ್ಲೇ ಮಾಡಿ ದುಡಿತಾ ಇದ್ದಾರೆ ಅಥವಾ ಸಂಪಾದನೆ ಮಾಡ್ತಾ ಇದ್ದಾರೆ ಅಂತ ಕೂಡ ತುಂಬ ಜನ ಅಂದ್ಕೊಬೋದು. ಹಾಗೆ ಬರೀ ನನ್ನ ವ್ಯೂವರ್ಸ್ ಅಲ್ಲದೆ ನಮ್ಮ ಫ್ಯಾಮಿಲಿಯವರು, ಫ್ರೆಂಡ್ಸ್ಗಳು ಎಲ್ಲರೂ ಕೂಡ ನನ್ನ ವಿಡಿಯೋ ನೋಡ್ತಾ ಇರ್ತಾರೆ. ಇದೇನಪ್ಪ ಇದನ್ನೆಲ್ಲ ಹೇಳ್ಕೊಳ್ಳೋ ಅವಶ್ಯಕತೆ ಇದೆಯಾ ಅಂತ ಅವರು ಕೂಡ ಅನ್ಕೋಬೋದು. ಹಾಗಾಗಿ ನಾನೆಲ್ಲೂ ಕೂಡ ನನ್ನ ಜೀವನದಲ್ಲಿ ಏನೇನು ನಡೆದಿತ್ತು ಹಿಂದೆ ಅನ್ನೋದನ್ನು, ಅಥವಾ ನನ್ನ ಚಾನಲ್ನ ಹೇಗೆ ಶುರು ಮಾಡಿದೆ, ಅಥವಾ ನನ್ನ ಸ್ಟಡೀಸ್ ಹೇಗಿತ್ತು, ನನ್ನ ಚಿಕ್ಕ ವಯಸ್ಸಲ್ಲಿ ನನ್ನ ಬಾಲ್ಯ ಹೇಗಿತ್ತು, ಯಾವುದನ್ನು ಕೂಡ ನಾನು ಹಂಚ್ಕೊಂಡಿಲ್ಲ. ಮುಂದಕ್ಕೆ ಯಾವತ್ತಾದರೂ ಹೇಳ್ಕೋಬೇಕು ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಅದನ್ನೆಲ್ಲ ಹೇಳ್ಕೊತೀನಿ. ಆಲ್ವೇಸ್ ಬಿ ಪಾಸಿಟಿವ್ ಅಂತ ಹೇಳೋದು ತುಂಬಾ ಸುಲಭ, ಆದರೆ ಅದೇ ರೀತಿ ಇರೋದು ತುಂಬಾ ಕಷ್ಟ. ನಾವು ಬೇಡ ಅಂದರೂ ಕೂಡ ತುಂಬಾ ಆಲೋಚನೆಗಳು ನಮ್ಮ ಮನಸ್ಸಿಗೆ ಬರ್ತಾ ಇರುತ್ತೆ. ಅದನ್ನು ಕಂಟ್ರೋಲಲ್ಲಿ ಇಟ್ಕೊಂಡಾಗ ಮಾತ್ರನೇ ನಮ್ಮ ಮೆಂಟಲ್ ಹೆಲ್ತ್ ಅನ್ನೋದು ಚೆನ್ನಾಗಿರುತ್ತೆ. ಜೀವನದಲ್ಲಿ ತುಂಬ ಸುಖವಾಗಿರಬೇಕು ಅಂತಂದರೆ mental health is very important. ಆ ಮಾನಸಿಕ ಆರೋಗ್ಯದ ಸ್ಥಿತಿ ಸರಿಯಾಗಿ ಇಲ್ಲದೇ ಇದ್ದರೆ ಬೇರೆ ಆರೋಗ್ಯದ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. BP ಜಾಸ್ತಿ ಆಗುತ್ತೆ, ಇನ್ನು ಬೇರೆ ಬೇರೆ ಸಮಸ್ಯೆಗಳು ಕೂಡ ಕಾಡ್ಬೋದು. ಹಾಗಾಗಿ ಇನ್ನೊಬ್ಬರ ಬಗ್ಗೆ ಕೆಟ್ಟ ಆಲೋಚನೆಗಳನ್ನು ಮಾಡದೆ ಆದಷ್ಟು ಧ್ಯಾನ ಮಾಡೋದು, ವ್ಯಾಯಾಮ ಮಾಡೋದು, ಬೇರೆಯವ್ರ ಜೊತೆ ಲವಲವಿಕೆಯಿಂದ ಮಾತಾಡೋದು, ಬ್ಯುಸಿಯಾಗಿ ನಿಮ್ಮ ದಿನವನ್ನು ಇಟ್ಕೊಳ್ಳೋದು, ಅಥವಾ ನಿಮಗೆ ಯಾವುದಾದ್ರೂ ಇಷ್ಟ ಆಗುವಂಥ ಕೆಲಸಗಳನ್ನು ಮಾಡುವಂಥದ್ದು ಖಂಡಿತವಾಗ್ಲೂ ಮಾಡಿ. ಇದರಿಂದ ನಿಮ್ಮ ಮಾನಸಿಕ ಆರೋಗ್ಯ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ವ್ಲಾಗ್ಗೆ ಬರೋದಾದರೆ, ಭಾನುವಾರದ ದಿವಸ ರಾತ್ರಿ ಅಡುಗೆಗೆ ಏನು ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ವ್ಲಾಗಲ್ಲಿ ಮಾತಾಡ್ತಾ. ಹೀರೆಕಾಯಿ ಮಸ್ಕಾಯಿ ಮಾಡಿ, ಅಂದರೆ ಪಪ್ಪು ಥರ ತೊವ್ವೆ ಅಂತಲೂ ಹೇಳ್ಬೋದು. ಹೀರೆಕಾಯಿ ಬೇಳೆ ಹಾಕಿ ತೊವ್ವೆ ಮಾಡಿ ಅದರ ಜೊತೆ ಸೀಮೆ ಬದನೆಕಾಯಿ ಪಲ್ಯ ಮಾಡಿದ್ದೆ ಮುದ್ದೆ ಜೊತೆ, ತುಂಬಾ ಚೆನ್ನಾಗಿತ್ತು. ಇನ್ನು ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, ಇದು ಪ್ರೆಸೆಂಟ್ ಡೇದು, ಅಂದರೆ ಇವತ್ತಿನ ವ್ಲಾಗು. ಬೆಳಗ್ಗೆನೇ ಮಳೆ ಸ್ವಲ್ಪ ಇವಾಗ ಕಡಿಮೆ ಆಗಿದೆ, ಹಾಗಾಗಿ ಮನೆ ಮುಂದೆ ಬಾಲ್ಕನಿ ಏನಿತ್ತು ಅಲ್ಲಿರೋ ಗಿಡಗಳಿಗೆಲ್ಲ ನೀರು ಹಾಕಿ ಗುಡಿಸಿ ಹಾಗೆ ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ಹೊಸ್ತಿಲಿಗೆ ರಂಗೋಲಿ ಹಾಕಿ ಪೂಜೆನೂ ಕೂಡ ಮಾಡಿದ್ದೀನಿ. ಈ ಕೆಲಸ ಏನಿದೆಯಲ್ಲ, ಇದು ನನಗೆ ತುಂಬಾ ಖುಷಿ ಕೊಡುವಂಥ ಕೆಲಸ. ಒಂಥರ ಸುಂದರವಾಗಿರುವಂಥ ರಂಗೋಲಿನ ಮನೆ ಮುಂದೆ ಹಾಕ್ಕೊಂಡು ಈ ರೀತಿ ಧೂಪದ ಹೊಗೆಯಲ್ಲಿ ನೋಡ್ತಾ ಇದ್ದರೆ ಮನಸ್ಸು ನಿರಾಳ ಅನಿಸುತ್ತೆ. ದೇವರ ಪೂಜೆಯಲ್ಲಿ, ವ್ರತಗಳಲ್ಲಿ, ಆರಾಧನೆಯಲ್ಲಿ ನಮ್ಮ ಮನಸ್ಸನ್ನ ನಾವು ತೊಡಗಿಸ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಮಾನಸಿಕ ಹೆಲ್ತ್ ಅನ್ನೋದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಂತ ಮೂರೊತ್ತು ಪೂಜೆ ಪುನಸ್ಕಾರ ಮಾಡಿಕೊಂಡೇ ಸಮಯ ಕಳೀರಿ ಅಂತ ನಾನೇನು ಹೇಳ್ತಾ ಇಲ್ಲ. ಸಮಯ ಸಿಕ್ಕಾಗ ಮನೆ ಮುಂದೆ ಈ ರೀತಿ ಹೊಸ್ತಿಲು ಪೂಜೆ ಮಾಡಿ, ತುಳಸಿ ಪೂಜೆ ಮಾಡಿ, ಒಂದು ಪುಟ್ಟದಾಗಿರುವಂತಹ ರಂಗೋಲಿ ಹಾಕಿ ನೋಡಿ. ಅಷ್ಟೇ ಯಾಕೆ, ಮನೆಯಲ್ಲಿ ಒಂದು ಸಣ್ಣ ದೀಪ ಹಚ್ಚಿ ನೋಡಿ, ಎಷ್ಟೊಂದು ಪಾಸಿಟಿವಿಟಿ ಅನಿಸುತ್ತಲ್ವ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು ಗೊತ್ತಲ್ವಾ? ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಇವತ್ತು ಮಾತಾಡಿದಂಥ ಟಾಪಿಕ್ ನಿಮ್ಗೆ ಹೇಗೆ ಅನ್ನಿಸ್ತು, ನಿಮಗೇನಾದರೂ ಈ ರೀತಿಯಾದಂಥ ಅನುಭವ ಆಗಿದೆಯಾ ಅನ್ನೋದನ್ನು ಕೂಡ ಬರೆದು ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಇದೇ ಥರದ ಸುಂದರವಾದ ಹಾಗೆ ಯೂಸ್ಫುಲ್ ಆದಂಥ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.